ಫಾರ್ಮ್ ನಂಬರ್ ಐವತ್ತೇಳರ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ ಹೆಸರುಗಳು ಗಣಕೀಕೃತ ದುರಸ್ಥಿತಿಯಿಂದ ತೆರೆಯುತ್ತಿಲ್ಲ. ಇದನ್ನು ಸರಿಪಡಿಸಬೇಕೆಂದು ಆಗ್ರಹಿಸಿ ಮಂಗಳವಾರ ನೇಗಿಲ ಯೋಗಿ ರೈತ ಸಂಘಟನೆ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು.
ಯಾಕಂದ್ರೆ ಎಪ್ಪತ್ತು ವರ್ಷಗಟ್ಟಲೆ ಅದಾರ ಸರ್. ಇದನ್ನ ಭಾಳ ನಾವು ಕೂಲಂಕುಷವಾಗಿ ಅರ್ಥ ಮಾಡ್ಕೋಬೇಕು. ಮತ್ತು ಇವ್ರು ಇಲ್ಲ ಆದ್ರೂ ದುಡ್ದು ಹೊಟ್ಟೆ ತುಂಬ್ಕೊಂತ ಪರಿಸ್ಥಿತಿ, ಇವ್ರ ಹೆಸರಲ್ಲೇ ಉತ್ತಾರಿಲ್ಲ.
ಇದು ಫಾರೆಸ್ಟ್ ಅಂತ ಬರಕ್ಕೆ
ಈಗ ಬರಾಕತ್ತ ಪೂರ್ವ ಇವ್ರ ಅಪ್ಪಗಳಿದ್ದಾಗ ರೀ ಅದು ಸರ್ಕಾರ ಪಡ ಅಂತಿದ್ದಂಥದ್ದು ಈಗ ಫಾರೆಸ್ಟ್ ರಿಸರ್ವ್ ಅಂತ ಬರಾಕತ್ತೈತಿ. ಮತ್ತು ಇದ್ರಾಗ ರೀ ಈ ಅರ್ಜಿ ಒಳಗೆ
ಒಂದಾಗುತ್ತೆ ಹಿಂಗೆ ಐತಂತ ಹೇಳ್ತಾರೆ.
ತಹಸೀಲ್ದಾರ್ ಕೇಳ್ತಾರೆ.
ಹೇಳೋದಲ್ಲ ಸರ್, ನಾ ಬೆಂಗಳೂರಿಂದ ಓಪನ್ ಮಾಡಿಸಿ ಇಮಿಡಿಯೇಟ್ಲಿ ಮಾಡಿಸಿ ಅಂದ್ರೆ ಸೆಪ್ಟೆಂಬರ್ದಾಗ ಏನೋ ಡಿಲೇ ಕೊಟ್ಟಾರಂತ, ಲಾಸ್ಟ್ ಡೇಟ್ ಏನು ಕೊಟ್ಟಾರಂತ.
ಫಾರೆಸ್ಟ ಸರ್ಕಾರ ಪಡ, ಈ ಸರ್ಕಾರನ ಇವು ಅಲ್ಲೇ ಇಲ್ಲೇ ನಡಿಬೋದು ಖರೆ. ಇವ್ರ ಅಪ್ಪಗಳಿದ್ದಾಗ ಅದು ಸರ್ಕಾರ.
ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಬೀಡಿ ಹೋಬಳಿಯ ಕರಿಕಟ್ಟಿ ಗ್ರಾಮದಲ್ಲಿ ಸುಮಾರು ಎಪ್ಪತ್ತು ವರ್ಷಗಳಿಂದ ಕಾಯಂ ರಹವಾಸಿಗಳಿದ್ದು ಎಲ್ಲರೂ ಪರಿಶಿಷ್ಟ ಜಾತಿಯವರಿದ್ದೇವೆ. ಕರಿಕಟ್ಟಿ ಹದಿಯಲ್ಲಿ ರಿಜಿಸ್ಟರ್ ಸಂಖ್ಯೆ ನಂಬರ್ ಎಂಟರಲ್ಲಿ ಅರವತ್ತೈದು ಎಕರೆ ಇಪ್ಪತ್ನಾಲ್ಕು ಗುಂಟೆ ಜಮೀನು ಬರುತ್ತದೆ. ಇವರೆಲ್ಲ ಈ ಜಮೀನುಗಳಲ್ಲಿ ಇಲ್ಲಿಯವರೆಗೆ ಉಳುಮೆ ಮಾಡುತ್ತಾ ಬಂದಿರುತ್ತಾರೆ. ಆದರೆ ಸರ್ಕಾರದ ತೊಡಕಿನಿಂದ ನಮ್ಮ ಜಮೀನುಗಳಲ್ಲಿ ಅಧಿಕೃತವಾಗಿ ನಮ್ಮ ಹೆಸರುಗಳು ಬರದೆ ರಿಸರ್ವ್ ಫಾರೆಸ್ಟ್ ಅಂತ ಬರುತ್ತಿದೆ ಎಂದು ತಿಳಿಸಿದ್ದಾರೆ. ಸರ್ಕಾರಕ್ಕೆ ಹಲವಾರು ಬಾರಿ ಮನವಿ ಸಲ್ಲಿಸಿದ ಪರಿಣಾಮವಾಗಿ ಉಳುಮೆ ಮಾಡುವ ಎಲ್ಲ ರೈತರಿಗೆ ಸರ್ಕಾರ ಫಾರ್ಮ್ ನಂಬರ್ ಐವತ್ತೇಳು ತುಂಬಲು ಆದೇಶಿಸಿತ್ತು. ಅದರಂತೆ ಎಲ್ಲ ರೈತರು ಸನ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಫಾರ್ಮ್ ತುಂಬಿದ್ದಾರೆ. ಈಗ ಅವು ಮಂಜೂರಾಗಿ ಲಿಸ್ಟ್ ಬಂದಿರುತ್ತದೆ. ಆದರೆ ಸರ್ಕಾರದ ಗಣಕಯಂತ್ರ ದುರಸ್ಥಿತಿಯಿಂದ ಹೆಸರುಗಳು ತೆರೆಯುತ್ತಿಲ್ಲ. ಕಾರಣ ದಯಾಳುಗಳಾದ ತಾವುಗಳು ಗಣಕಯಂತ್ರ ದುರಸ್ಥಿತಿ ಪಡಿಸಿ ಎಲ್ಲ ರೈತರ ಹೆಸರುಗಳು ತೆರೆಯುವಂತೆ ಮಾಡಿಕೊಡಬೇಕೆಂದು ಒತ್ತಾಯಿಸಿದ್ರು. Vinod Kolkar, K M M Kannada news, Belagavi.